ಈಗ ಪಾದಯಾತ್ರೆ
ಅಂದ್ರೆ ನೀವು ಇದನ್ನ ಚರ್ಚೆ ಮಾಡ್ತೀರಾ ಅಂತ ಕೇಂದ್ರದ ಸಂಬಂಧಪಟ್ಟಂತ ಸಚಿವರ ಜೊತೆ ವಿಷಯಕ್ಕೆ ಸಂಬಂಧ.
ಹೌದು, ಕೇಂದ್ರದ ಸಂಬಂಧಪಟ್ಟಿರೋ ಸಚಿವರ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡಿಬಿಟ್ಟು ಏನದೇ ಮಾಹಿತಿ ಅಂತ ತೊಳ್ಕೊಳ್ತೀವಿ.
ಸರಿ ಸರ್, ಪಾದಯಾತ್ರೆ ನಂತರ ಬಿಜೆಪಿನಲ್ಲಿ ಪ್ರತ್ಯೇಕವಾಗಿ ಸಭೆಗಳು ಮಾಡೋದು ಆ ರೀತಿ ಎಲ್ಲ ನಡೀತಾ ಇದೆಯಲ್ಲ ಡೆವಲಪ್ಮೆಂಟ್ ಅದು
ಈಗ ಬೆಂಗಳೂರಿಂದ ಮೈಸೂರು ಕಾಂಗ್ರೆಸ್ ಸರ್ಕಾರದ ಏನೋ ಅನೇಕ ಹಗರಣಗಳಿದೆ, ಅದರ ವಿರುದ್ಧವಾಗಿ ಪಾದಯಾತ್ರೆಯನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅದು ಆಗಲೇ ಏರ್ಪಡಿಸಿ ಮುಗ್ದಿದೆ. ಮೈಸೂರಲ್ಲಿ ಬೃಹತ್ ಸಭೆಯ ಮೂಲಕ ನಾವೆಲ್ಲರೂ ನಮ್ಮ ಏನೇನು ಇದ್ರ ಬಗ್ಗೆ ಅಭಿಪ್ರಾಯವನ್ನು ಕೂಡ ತಿಳಿಸಿದ್ದೀವಿ. ಏನು ಹಗರಣಗಳು ನಡೆದಿದೆ ಅದ್ರ ಬಗ್ಗೆ ತನಿಖೆಯನ್ನು ನಡಬೇಕು. ಒಂದು ಫ್ರೀ ಆಗಿರೋ ಸೋರ್ಸಿಂದ, ಒಂದು ಓಪನ್ ಆಗಿರೋ ಸೋರ್ಸಿಂದ, ಫೇರ್ ಆಗಿರೋ ಸೋರ್ಸಿಂದ ತನಿಖೆ ಮಾಡಿಸ್ಬೇಕು. ಅದು ಸೂಕ್ತವಾಗಿರೋದು ನಮ್ಮ ಸಿ ಬಿ ಐ ಮೂಲಕ ಆಗಬೇಕು ಅಂತ ನಾವು ಆಗಲೇ ಭಾಳ ಎಷ್ಟೋ ಸತಿ ಹೇಳಿದ್ದೀವಿ. ಅದು ಆ ನಿಲುವು ಏನು ಬದಲಾವಣೆ ಇಲ್ಲ. ಈ ಹೋರಾಟ ನಿರಂತರವಾಗಿ ನಡೆಯುತ್ತೆ, ಇದು ಒಂದು ತಾರ್ಕಿಕ ಅಂತ್ಯವರೆಗೂ.
ಅಲ್ಲ
ಅಲ್ಲ,
ಸರ್,
ಸರ್,
ಬಿಜೆಪಿಯಲ್ಲಿ ಭಿನ್ನಮತ
ಆಲ್ಟರ್ನೇಟಿವ್ ಆಗಿ ಇನ್ನೊಂದು ಟೀಮ್
ಪಾದಯಾತ್ರೆ ಹೋಗ್ತಾರೆ
ಶುರುವಾಗಿದೆ ಅಂತ.
ಇನ್ನೊಂದು ಟೀಮ್ ಶುರು ಮಾಡ್ತಾ ಇದೆ ಅಂತ ಹೇಳಿ ಅದರಲ್ಲಿ ಈ ಮಾಜಿ ಸಂಸದರು ಇದೆ.
ಅದು ನಂದೇನು ಅಭಿಪ್ರಾಯ ಇಲ್ಲ. ನಮ್ಮ ಪಕ್ಷದ ವರಿಷ್ಠರು ಅದೇನು ತೀರ್ಮಾನ ತಗೋಬೇಕಾಗಿದೆ ಅವ್ರು ತಗೋತಾರೆ. ಎಲ್ಲ ನಾವು ಒಗ್ಗಟ್ಟಾಗಿದ್ದರೆ ಒಳ್ಳೆಯದು ಆ ಪಕ್ಷದ ಒಂದು ದೃಷ್ಟಿಯಿಂದ ಅಂತ ನನ್ನ ಒಂದು ಸಂದೇಶ.
ಯಾಕಂದ್ರೆ ಆ ಟೀಮ್ನಲ್ಲಿ ಈ ಭಾಗದ ಮಾಜಿ ಸಂಸದರು ಕೂಡ ಇದ್ದಾರೆ ಅನ್ನೋದು ಸರ್ ಇದೆ.
ಸಂಸದರು ಗುರುತಿಸ್ಕೊಂಡಿದ್ದಾರೆ.
ಅದನ್ನ ಅವ್ರನ್ನೇ ಪ್ರಶ್ನೆ ಮಾಡಬೇಕಾಗಿದೆ. ಆದರೆ ನಮ್ಮ ಕಡೆಯಿಂದ ನಾವೆಲ್ಲರೂ ಒಂದು ಸಮಾನವಾಗಿ ನೋಡೋದು ಮತ್ತು ಒಗ್ಗಟ್ಟಾಗಿ ನಿಲ್ಲಬೇಕಾಗಿರೋದು ಮುಖ್ಯ.